Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಅನಿರೀಕ್ಷಿತ ಮತ್ತೆ ಎಕ್ಸ್ಪೆಕ್ಟ್ the unexpected ಅನ್ನೋ ಹಾಗೆ ಕಾವ್ಯ ಅವರು ಟಾಪ್ ಸಿಕ್ಸ್ ಅಲ್ಲಿದ್ರು. ನೋಡಿ, ಅವ್ರಿಗೆ ಭಯ ಆಗ್ತಿತ್ತು ನಾನೇ ಹೊರಗಡೆ ಹೋಗ್ತೀನಿ ಅಂತ ಹೇಳಿ. ಆದ್ರೂ ಸಹಿತ ಧನುಷ್ ಅವರು evict ಆಗಿದ್ದು ಮಾತ್ರ ಇದೊಂದು ರೀತಿ ಕಾವ್ಯಾಗೆ ಆಘಾತ ಅಷ್ಟೇ ಅಲ್ಲ, ನೋಡ್ತಾ ಇರುವಂತ ವೀಕ್ಷಕರಿಗೆಲ್ಲರಿಗೂ ಕೂಡ ಆಘಾತ ಆಗಿದೆ. ಯಾಕಂತಂದ್ರೆ ಅಂತಹ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಟಾಸ್ಕ್ ಮಾಸ್ಟರ್, ಆಟ ಅಂತ ಬಂದ್ರೆ ಇವ್ರಿಗೆ ಪೈಪೋಟಿ ಕೊಡೋರು ಯಾರು ಇರ್ಲಿಲ್ಲ, ಇವ್ರ ಮುಂದೆ ಆಟ ಗೆದ್ದೋರು ಯಾರು ಇಲ್ಲ. ರಘು ಅವರು ಆಗಾಗ ಇವರನ್ನ ಸೋಲಿಸಿದ್ದುಂಟು, ಆದ್ರೆ ಉಳಿದವ್ರು ಯಾರು ಕೂಡ ಇವರನ್ನ ಸೋಲಿಸಿಕ್ಕಾಗ್ಲಿಲ್ಲ. ಸೊ ಬಿಗ್ ಬಾಸ್ ಮನೆಯಲ್ಲಿ ಅದೊಂದು ಪ್ರೂವ್ ಆಯ್ತು, ಆಟ ಆಡ್ಕೊಂಡಿದ್ರೆ ಮಾತ್ರ ಬಿಗ್ ಬಾಸ್ ಮನೆಯಲ್ಲಿ ಟ್ರೋಫಿ ಗೆಲ್ಲಕ್ಕಾಗಂಗಿಲ್ಲ, ಎಲ್ಲದರಲ್ಲೂ ಭಾಗಿಯಾಗಬೇಕು ಅಂತ ಹೇಳಿ. ಸೊ ಹಾಗಾಗಿ ಈಗ ಧನುಷ್ ಅವರು ಟಾಪ್ ಸಿಕ್ಸ್ ಅವರು ಈಗ evict ಆಗಿದ್ದಾರೆ ಮೊದಲೇದಾಗಿ. ಸೊ ಈಗ ನೆಕ್ಸ್ಟ್ ಸರದಿ ಯಾರು evict ಆಗ್ತಾರೆ ಅಂತ ಹೇಳಿ ಎಲ್ಲರೂ ಕಾದು ನೋಡ್ತಾ ಇದ್ದಾರೆ. ಅದರಲ್ಲಿ ಬಹುಶಃ ಜನ ಕಾವ್ಯ evict ಆಗಬೇಕು ಅಂತಿದ್ದಾರೆ. ಸೊ ಕಾವ್ಯನೇ ಟಾಪ್ ಸಿಕ್ಸ್ ಇಂದ evict ಆಗಿ ಹೊರಗಡೆ ಬರಬೇಕಿತ್ತು, ಧನುಷ್ ಅವ್ರು ಬಂದಿದ್ದಾರೆ. ಸೊ ಈಗ ನೆಕ್ಸ್ಟ್ ಸರದಿ ಕಾವ್ಯಾಳದ್ದು ಅಂತಿದ್ದಾರೆ. ಆದ್ರೆ ಎಲ್ಲವೂ ಕೂಡ ನಮ್ಮ ನಿಮ್ಮ ಕೈಯಲ್ಲಿ ಇಲ್ಲ ಅಲ್ಲ. ಹಾಗಾಗಿ ಈಗ ರಘು ಮತ್ತೆ ಕಾವ್ಯಾಳ ಮಧ್ಯೆ ಇರುವಂತದ್ದು ಇಬ್ಬರಲ್ಲಿ ಯಾರು ಹೊರಗಡೆ ಬರಬಹುದು ಅಂತ ಹೇಳಿ ಜನರ ವೋಟ್ ಏನು ಅಂತಂದ್ರೆ ಕಾವ್ಯ ಹೊರಗಡೆ ಬರ್ತಾಳೆ ಅಂತದ್ದು ಅನ್ನುವಂಥದ್ದು. ಅಂದ್ರೆ ಕಡಿಮೆ ವೋಟ್ ಬಂದಿರ್ಬೋದು. ರಘು ಅವರು ಅಪಾರವಾದಂತ ಪ್ರೀತಿಯನ್ನ ಗಳಿಸಿದ್ದಾರೆ. ಹಾಗಾಗಿ ರಘು ಅವರು ಇನ್ನು ಕಂಟಿನ್ಯೂ ಆಗ್ತಾರೆ, ಅವರು ಟಾಪ್ ಫೋರ್ ಅಲ್ಲಿ ಅವರು ಇರ್ತಾರೆ. ಹಾಗಾಗಿ ಕಾವ್ಯ ಅವರು evict ಆಗ್ತಾರೆ ಅನ್ನುವಂಥದ್ದಿದೆ. ಕಾದ್ ನೋಡೋಣ ಏನಾಗಬಹುದು ಅಂತ ಹೇಳಿ. ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಒಟ್ನಲ್ಲಿ ಕಾವ್ಯ ಅವರು she is a lucky girl ಅಂತಂದ್ರೆ ತಪ್ಪಿಲ್ಲ. ಯಾಕಂತಂದ್ರೆ ಅವರು ನಾವ್ ಅನ್ಕೊಂಡಿದ್ವಿ ಒಂದು ಹತ್ತು ಹನ್ನೆರಡು ವಾರಕ್ಕೆಲ್ಲ ಅವ್ರು evict ಆಗಿ ಹೊರಗಡೆ ಹೋಗ್ತಾರೆ ಅಂತ ಹೇಳಿ, ಇಲ್ಲಿವರೆಗೂ ಅವರು ಕಂಟಿನ್ಯೂ ಹಾಕೊಂಡು ಬಂದು ಫೈನಲಿಸ್ಟ್ ಆದ್ರು. ರಾಶಿಕಾ ಅವರು ಹೋದ್ರಲ್ಲ, ಆ ಸಮಯದಲ್ಲೇ ಕಾವ್ಯ ಹೋಗ್ಬೇಕಾಗಿತ್ತು ಅಂತ ಹೇಳಿ ಅಂದವರೇ ಜಾಸ್ತಿ ಇದ್ರು. ಆದ್ರೂ ರಾಶಿಕಾ ಅವರು evict ಆದ್ರು. ಅಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಂತ ಗಟ್ಟಿಗಿತ್ತಿ ರಾಶಿಕಾ ಅವರನ್ನ ಮನೆಯಿಂದ ಹೊರಗಡೆ ಕಳಿಸಿ ಕಾವ್ಯ ಅವರನ್ನ ಉಳಿಸ್ಕೊಂಡಿದ್ರು. ಸೊ ಅದನ್ನೆಲ್ಲ ನೋಡ್ತಾ ಇದ್ರೆ ನೋಡಿ, ಟಾಸ್ಕ್ ಮಾಸ್ಟರ್ ಧನುಷ್ ಅವರನ್ನ ಹೊರಗಡೆ ಕಳಿಸಿ ಕಾವ್ಯಳನ್ನ ಉಳಿಸ್ಕೊಂಡಿದ್ದನ್ನ ನಾವು ನೋಡ್ತಾ ಇದ್ರೆ, ಈಗ ರಘು ಅವರನ್ನು ಕೂಡ ಹೊರಗಡೆ ಕಳಿಸಿ ಮತ್ತೆ ಕಾವ್ಯಳನ್ನ ಉಳಿಸ್ಕೊಳ್ಳುವ ಸ್ಟ್ರಾಟರ್ಜಿ ಇರಬಹುದು ಅನ್ನುವಂಥದ್ದಿದೆ. ಕಾದ್ ನೋಡೋಣ. ನಿಮ್ಮ ಅಭಿಪ್ರಾಯ ಏನು ಈ ವಿಚಾರವಾಗಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.